ಅದು ಒಬ್ಬರೇ ಡಾಕ್ಟ್ರು, ನಮ್ಮ ಅಪ್ಪಂದು ಅದು. ಮತ್ತೆ ಯಾಕೆ ಕರ್ಕೊಂಬಂದ?
ನಾಳೆ ಕಿತ್ ಮಾಡ್ತಾರೆ.
ಆಮೇಲೆ ನೋಡಿ, ಗಾಡಿಯಿಂದ ಒಂದು ನಟ್ಟು ಚೇಂಜ್ ಮಾಡಿದ್ರು ಗಾಡಿಗೆ ನೀವೇ ಕಟ್ಟಬೇಕಾಗುತ್ತೆ ದುಡ್ಡು.
ಯಾರು ಗೊತ್ತು? ಇಂಜಿನ್ ಬೇರೆ ಇಂಜಿನ್ ಹೋಗ್ತಿದೆ.
ಗಾಡಿ ಟೈರ್ ಆಮೇಲೆ ಗಾಡಿ ಪಾರ್ಟ್ಸ್ ಎಲ್ಲ ಬಿಚ್ಕೊಂಡ್ಬಿಡ್ತಾರೆ ಇವರು. ಗಾಡಿ ಪಾರ್ಟ್ಸ್ ಎಲ್ಲ ಬಿಚ್ಚಾಕ್ಬಿಡ್ತಾರೆ, ಒಂದು ಟೈರ್ ಬಿಚ್ಚಕ್ಕಿಲ್ಲ.
ಗಾಡಿ ತಕೊಂಡ್ಬಿಟ್ಟಾರೆ ಇವರು. ಹೆಂಗ್ಸ್ರಿಂದ ಹೆಸರು ಕೊಟ್ಟು ತೋರ್ಕೊಂಡ್ಬಿಟ್ಟಾರೆ. ಹೆಂಗ್ಸ್ರ ಅಂತ ಹೇಳ್ಬಿಟ್ಟು ಗಾಡಿ ತಗೊಂಡ್ ಲೆಕ್ಕ ಹಾಕೋ. ಅವ್ರು
ರೈತನ ಮೇಲೆ ದೌರ್ಜನ್ಯ ನಡೆಸಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ಗೆ, ರೈತ ಮಹಿಳೆಗೆ ಅವಮಾನ ಮಾಡಿ ಟ್ರ್ಯಾಕ್ಟರ್ ಸೀಸ್ ಮಾಡಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ ಸಿಬ್ಬಂದಿ ಮೇಲೆ ಎಫ್ಐಆರ್ ಆಗಲೇಬೇಕು. ಕಾನೂನು ಬಾಹಿರವಾಗಿ ನಡೆದುಕೊಳ್ಳುತ್ತಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡವೇ ಬೇಡ. ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡವೇ ಬೇಡ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ! ಮಂಡ್ಯ ಜಿಲ್ಲೆಗೆ ಯಾವುದೇ ಮೈಕ್ರೋ ಫೈನಾನ್ಸ್, ಮಂಡ್ಯ ಜಿಲ್ಲೆಗೆ ಯಾವುದೇ ಮೈಕ್ರೋ ಫೈನಾನ್ಸ್. ರೈತರ ಮೇಲೆ ದೌರ್ಜನ್ಯ ನಡೆಸುತ್ತಿರುವ ಮೈಕ್ರೋ ಫೈನಾನ್ಸ್ಗಳು ಅಯ್ಯಯ್ಯೋ! ರೈತರಿಗೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ!
ಬೇಕೇ ಬೇಕು. ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ಗೆ, ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ಗೆ, ರೈತರ ಮೇಲೆ ದೌರ್ಜನ್ಯ ಮಾಡಿ ಟ್ರ್ಯಾಕ್ಟರ್ ಅನ್ನು ಸೀಸ್ ಮಾಡಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ಗೆ, ರೈತ ಮಹಿಳೆಗೆ ಹಲ್ಲೆ ಮಾಡಿ ಕೋಟಕ್ ಮಹೀಂದ್ರ ಬ್ಯಾಂಕ್ ಟ್ರ್ಯಾಕ್ಟರ್ ಅನ್ನು ಸೀಸ್ ಮಾಡಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ ಮೇಲೆ ಎಫ್ಐಆರ್ ಆಗಲೇಬೇಕು. ರೈತ ಮಹಿಳೆಗೆ ದೌರ್ಜನ್ಯ ಮಾಡಿ ಟ್ರ್ಯಾಕ್ಟರ್ ಅನ್ನು ಸೀಸ್ ಮಾಡಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ ಸಿಬ್ಬಂದಿ ಮೇಲೆ ಎಫ್ಐಆರ್ ಆಗಲೇಬೇಕು. ಕಾನೂನು ಬಾಹಿರವಾಗಿ ನಡೆದುಕೊಳ್ಳುತ್ತಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡವೇ ಬೇಡ. ಕಾನೂನು ಬಾಹಿರವಾಗಿ ನಡೆದುಕೊಳ್ಳುತ್ತಿರುವ ಕೋಟಕ್ ಮಹೀಂದ್ರ ಬ್ಯಾಂಕ್ ಮಂಡ್ಯ ಜಿಲ್ಲೆಗೆ ಬೇಡವೇ ಬೇಡ.
ಶುಕ್ರವಾರ ದಿನ ಕುರಿಕೊಪ್ಪದಲ್ಲಿ ಜೋಗಿಗೌಡ ಅನ್ನೋ ರೈತನ ಮನೆ ಹತ್ರ ಕಾನೂನು ಬಾಹಿರವಾಗಿ ಗುಂಡಾಗಳನ್ನ ನೇಮಕ ಮಾಡ್ಕೊಂಡು ಬ್ಯಾಂಕ್ನವರು ರೈತನ ಒಪ್ಪಿಗೆ ಇಲ್ದೇನೆ ದೌರ್ಜನ್ಯಪೂರ್ವಕವಾಗಿ ಟ್ರ್ಯಾಕ್ಟರ್ ಸೀಜ್ ಮಾಡೋರೆ. ರೈತ ಅವ್ರ ಮಗ ತಡೆದಂತ ಸಂದರ್ಭದಲ್ಲಿ ಹೊಟ್ಟೋಗ್ಬಿಟ್ಟು 5:25 ಸಮಯದಲ್ಲಿ ಅವರು ರೈತ ಮಹಿಳೆ ಇದ್ದಂತ ಸಂದರ್ಭದಲ್ಲಿ ಅವ್ರು ತಡೀತಾ ಇದ್ರು. ಅವ್ರನ್ನ ಎಳ್ದಾಕಿ ಟ್ರ್ಯಾಕ್ಟರ್ನ ಬಲವಂತವಾಗಿ ಕಾನೂನು ಬಾಹಿರವಾಗಿ ಸೀಜ್ ಮಾಡ್ಕೊ ಬಂದವ್ರೆ. ಏನ್ ಹೇಳ್ತಾರೆ, ನಾವು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ದು ಅಂತ ಹೇಳ್ತಾರೆ. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿರೋದು ಯಾವುದಿಲ್ಲ, ಎಲ್ಲ ಬರೀ ಸುಳ್ಳು. ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಆ ಏರಿಯಾ ಸಂಬಂಧಪಟ್ಟಂತ ಸಬ್ ಇನ್ಸ್ಪೆಕ್ಟರ್ ಆ ರೈತನ ಕರೆಸಿ ಏನು ಎತ್ತ ಅಂತ ವಿಚಾರಣೆ ಮಾಡ್ಬೇಕು. ಯಾವುದೇ ವಿಚಾರಣೆ ಆಗಿಲ್ಲ. ಕಾನೂನು ಬಾಹಿರವಾಗಿ ಇವರು ಕಾನೂನು ಹೆಸರಲ್ಲಿ ರೌಡಿಗಳನ್ನ ನೇಮಕ ಮಾಡ್ಕೊಂಡು ರೈತನ ಮೇಲೆ ದೌರ್ಜನ್ಯ ಮಾಡ್ತವ್ರೆ. ರೈತ ಫಸ್ಟ್ ಬಂದಾಗ ಕೇಳ್ಕೊಂಡವ್ರೆ, ನೋಡಿ ನಾನು ನಿಯಮಬದ್ಧವಾಗಿ ನಾನು EMI ಕಟ್ಕೊಂಡ್ ಬಂದಿದ್ದೀನಿ, ಈಗ ಅನಾರೋಗ್ಯ ನಿಮಿತ್ತವಾಗಿ ನನಗೆ ದುಡ್ಡು ವಂಚಕ್ಕಾಗದೇ ಇರೋದ್ರಿಂದ 1,14,000ದಲ್ಲಿ 50,000 ಕಟ್ಕೊಟ್ಟಿದ್ದೀನಿ, ಇನ್ನು 64,000 ಮಾತ್ರ ಬಾಕಿ ಇದೆ. ಈ 64,000 5 ದಿವಸ ನಂಗೆ ಕಾಲಾವಕಾಶ ಕೊಡಿ, ನನಗೆ ಉಳುಮೆ ಇದೆ, ಅರ್ಜೆಂಟ್ ಇದೆ, ಬೆಳೆ ಹಾಳಾಗ್ಬಿಡ್ತದೆ. ಜೋಗಿಗೌಡ ಅನ್ನೋ ರೈತ ಅವನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡವನೆ. ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ರು ಬಿಡ್ದೇನೆ ಆಗೆಲ್ಲ ಹೊಟ್ಟೋಗ್ಬಿಟ್ಟು ಅವನು ರೈತ ಅವ್ನ ಮಗ ಹೋದಂತ ಸಂದರ್ಭದಲ್ಲಿ ಆ ಮನೇಲಿದ್ದಂತ ಹೆಂಗಸ್ರ ಮಕ್ಕಳನ್ನ ತಡೆದ್ರು ಎಲ್ಲ ಎಳ್ದಾಕಿ ಬಲವಂತಪೂರ್ವಕವಾಗಿ ಕಾನೂನು ಬಾಹಿರವಾಗಿ ಎಳ್ಕೊ ಬಂದ್ರು. ಅವ್ರ ಮೇಲೆ ನಮ್ಮ ಕರ್ನಾಟಕ ರಾಜ್ಯ ಸಂಘದ ಒತ್ತಾಯ ಏನಂತಂದ್ರೆ, ಸರ್ಕಾರ ಹೇಳದೆ ಯಾವುದೇ ರೀತಿಯ ಮೈಕ್ರೋ ಫೈನಾನ್ಸ್ ದೌರ್ಜನ್ಯ ಮಾಡಬಾರ್ದು, ಅವ್ರ ಮೇಲೆ ಕಾನೂನು ಕ್ರಮ ತಗೋತೀವಿ ಅಂತ. ಈ ರೌಡಿಗಳನ್ನ ಹಿನ್ನೆಲೆಯನ್ನ ಇಟ್ಕೊಂಡು ಇವರು ಸೀಜ್ ಮಾಡಿರ್ತಕ್ಕಂಥ ಅಲ್ಲಿ ಯಾರು ಹೋಗಿರೋ ಅವ್ರ ಮೇಲೆ FIR ಆಗಬೇಕು. ರೈತಂಗೆ ಏನು ಅನ್ಯಾಯ ಆಗದೆ, ಆ 5 ದಿವಸದ ಏನು ನಷ್ಟ ಆಗದೆ ಆ ನಷ್ಟನ ಬ್ಯಾಂಕ್ನವ್ರು ತುಂಬಿಕೊಡ್ಬೇಕು. ತತ್ಕ್ಷಣದಲ್ಲಿ ರೈತಂಗೆ ಆಗ ಟ್ರ್ಯಾಕ್ಟರ್ನ ಕೊಡಬೇಕು. ರೈತ ಏನು EMI ಉಳ್ಕೊಂಡದ ಆ EMI ಕಟ್ಟಕ್ಕೆ ತಯಾರವನೇ. ರೈತ EMI ಕಟ್ಟಕ್ಕೆ ತಯಾರಿದ್ರು ಸುಧಾ ಅಲ್ಲಿ ಕಟ್ಟಿದ್ದು ಸ್ವಲ್ಪ ಅಲ್ಪ ಸ್ವಲ್ಪ ಹಣಕ್ಕೆ ರೈತನ ಮೇಲೆ ಈ ದೇಶಕ್ಕೆ ಅನ್ನವನ್ನ ಬೆಳೆದಿ ಆಹಾರ ಭದ್ರತೆಯನ್ನು ಒದಗಿಸಿರ್ತಕ್ಕಂಥ ರೈತನ ಮೇಲೆ ಇಂಥ ದೌರ್ಜನ್ಯ ಆಗ್ಬಿಟ್ರೆ, ಜಿಲ್ಲಾಡಳಿತ ಕಣ್ಮುಚ್ಕೊಂಡ್ ಕೂತ್ಕೊಂಡ್ರೆ ಇದೇನು ಗುಂಡಾ ರಾಜ್ಯನ ಇಲ್ಲ ಪ್ರಜಾಪ್ರಭುತ್ವನ ಇಲ್ಲ ಸರ್ವಾಧಿಕಾರನ ಏನು ಅನ್ನೋದೇ ಗೊತ್ತಾಯ್ತಲ್ಲ. ಈ ಮಂಡ್ಯ ಜಿಲ್ಲೆಗೆ ಮೈಕ್ರೋ ಫೈನಾನ್ಸ್ ಅವಳಿಯಿಂದ ಹಲವಾರು ಆಲ್ರೆಡಿ ಮಳವಳ್ಳಿಲಿ ಒಂದು ಸಾವಾಗದೆ, ಅಲ್ಲಲ್ಲಿ ಆತ್ಮಹತ್ಯೆಗಾಗವ್ರೆ. ಚಿಕ್ಕಬಳ್ಳಿಲಿ ಒಂದು ಗ್ರಾಮನ ಇಡೀ ಕುಟುಂಬನ ಆಚೆಹಾಕಿ ಮನೆ ಸೀಜ್ ಮಾಡವ್ರೆ. ಅಲ್ಪ ಪ್ರಮಾಣಕ್ಕೆ ಆಸೆ ತೋರಿಸಿ ಬಡ್ಡಿನ ಏನು ಈಗ ನ್ಯಾಷನಲೈಸ್ ಬ್ಯಾಂಕ್ಗಳು ಈಗ ಉಳ್ಳೋರ್ಗೆ ಕೋಟ್ಯಾಂತರ ರೂಪಾಯಿನ ಬರೀ 7.5 8.5 ಬಡ್ಡಿ ಕೊಟ್ರೆ, ಇವರು ತೀರಾ ಬಡವ್ರಿಗೆ ಈ ನಿರ್ಗತಿಕರು ಬದುಕ್ತಾ ಇರೋರಿಗೆ 24%, 18%, 24%, 26% ತನಕ ಹಾಕಿ ಇಲ್ಲದ ಇನ್ಸೂರೆನ್ಸ್ ಆಳು ಮೂಳು ಪೆನಾಲ್ಟಿ ಚಾರ್ಜ್ ಎಲ್ಲ ಹಾಕಿ ದೌರ್ಜನ್ಯ ಮಾಡಿ ರೈತನೇ ಬದುಕಾಗದಂತ ಸ್ಥಿತಿನ ತಂದು ನಿರ್ಮಾಣ ಮಾಡ್ಬಿಟ್ಟಾರೆ.
ಸಾಯಂಕಾಲ ಒಂದು 5 ಗಂಟೆಯಲ್ಲಿ ನಾನು ಹಸು ತಿಂಡಿ ಕೊಡ್ತಾ ಇದ್ದೆ. ಬಂದರು, ಗಾಡಿ ಸೀಜ್ ಮಾಡೋಕೆ ಅಂತ ಬಂದರು. ನೋಡಪ್ಪ, ಇದು ನಾನು ಹುಷಾರಿರಲಿಲ್ಲ, ಅನಾರೋಗ್ಯದಲ್ಲಿದ್ದೆ, ನನ್ನ ಮಗ ಕಟ್ಟಿಲ್ಲ, 5 ದಿವಸ ಅವಕಾಶ ಕೊಡಿ, ಈ ಏರ್ ಎಂಡಲ್ಲಿ ನಿಮ್ಮ ದುಡ್ಡೆಲ್ಲ ಕ್ಲಿಯರ್ ಮಾಡಿಕೊಡ್ತೀನಿ ಅಂತೇಳಿ ರಿಕ್ವೆಸ್ಟ್ ಮಾಡಿ, ನಮಗೆ ಪ್ರೆಸ್ಟೀಜ್ ಇದೆ, ಎತ್ಕೊ ಹೊರಟೋದ್ರೆ ಜನ ಆಡ್ಕೊಳ್ತಾರೆ, ನಮ್ಮ ಗಾಡಿ ಎತ್ಕೊಂಡು ಹೋಗ್ಬಿಡಿ ಅಂತ ರಿಕ್ವೆಸ್ಟ್ ಮಾಡಿದಾಗ ಸುಮ್ಮನೆ ಸ್ಟಾರ್ಟ್ ಮಾಡ್ಕೊಂಡು ನಿಂತಿದ್ರೆ ಆಫ್ ಮಾಡಿಬಿಟ್ಟು, ಆಮೇಲೆ ನಾ ಕೆಳಗಡೆ ಯಾರಾದರೂ ಕೊಟ್ಟರೆ ಈಸ್ಕೊಂಡೆ ಬರೋಣ ಯಾರ ಹತ್ರನ ಅಂತ ನಾವು ಹೋಗೋದ್ರೊಳಗೆ ನಮ್ಮ ಸೊಸೆ ನಮ್ಮ ಹೆಂಡತಿ ಎಲ್ಲ ಅಡ್ಡ ಹಾಕಿದಾಗ ಅವ್ರನ್ನ ತಳ್ಳಿಬಿಟ್ಟು ಗಾಡಿ ಎತ್ಕೊಂಡು ಬಂದರು.
ಆಮೇಲೆ ಬರೀ 64,000 ರೂಪಾಯಿ ಕಟ್ಟಬೇಕಾಗಿತ್ತು. ಮತ್ತು ನಾನು ಇನ್ಸ್ಟಾಲ್ಮೆಂಟನ್ನು ಕರೆಕ್ಟಾಗಿ ಡೇಟ್ ಟು ಡೇಟ್ ಕಟ್ಕೊಂಡು ಬಂದಿದ್ದೀನಿ. ಇದು ನಾಲ್ಕನೇ ಕಂತು. ಇದನ್ನು ನಾನು 50,000 ಕಟ್ಟಿದ್ದೀನಿ. ಇನ್ನು ಉಳಿಕೆ 64,000 ರೂಪಾಯಿನ ನಾನು ಇನ್ನು 5 ದಿವಸದಲ್ಲಿ ಕಟ್ಕೊಡ್ತೀನಪ್ಪ, ನನ್ನ ಮಗ ನನ್ನ ಗಮನಕ್ಕೆ ತಂದಿಲ್ಲ, ತಂದಿದ್ದಾನೆ, ಕಟ್ಕೊಡ್ತೀನಿ ಅಂತ ಹೇಳಿದ್ರು. ರಿಕ್ವೆಸ್ಟ್ ಮಾಡಿದ್ರು ಕೇರ್ ಮಾಡದೆ ಗಾಡಿ ಎತ್ತಿದ್ರು.
ಎಷ್ಟು ವರ್ಷದಿಂದ ಕಟ್ತೀರಾ ನೀವು?
ನಾವು ಆಲೇ ಈಗ 2.5 ವರ್ಷ ಆಯಿತು ಗಾಡಿ ತಗೊಂಡು.
ಒಂದು EMI
ಮೂರು ಯಾವುದಿಲ್ಲ, 3 EMI close ಆಗಿ ನಾಲ್ಕನೇ EMI, ನಾಲ್ಕರಲ್ಲೂ 50,000 ಕಟ್ಟಿದ್ದೀನಿ. ಇನ್ನು 64,000 ಕಟ್ಟಬೇಕಾಗಿದೆ.
ಏಕಾಏಕಿ
ಏಕಾಏಕಿ ಬಂದು ನಮಗೆ ನೋಟಿಸು ಏನು ನನಗೆ ಕೊಡಬೇಕು ನೋಟಿಸು, ಓನರ್ ನಾನೇ, ನನಗೆ ಯಾವ ಗಮನಕ್ಕೆ ತಂದಿಲ್ಲ, ನೋಟಿಸ್ ಕೊಟ್ಟಿಲ್ಲ. ನನ್ನ ಮಗನ ಹತ್ರ ಮಾತಾಡ್ಕೊಂಡ್ರೆ ಅವನೇನು ಆ ಕಟ್ತೀನಿ ಈ ಕಟ್ತೀನಿ ಅಂತ ಹೇಳೋರು, ಅವ್ರ ದುಡ್ಡು ಅಡ್ಜಸ್ಟ್ ಆಗಿಲ್ಲ. ನಾವು ಬಂದ ಮೇಲೆ ನಾವು ಕಟ್ಕೊಡ್ತೀವಪ್ಪ, ನಮ್ಮ ಹುಡುಗನಿಗೆ ಗೊತ್ತಿಲ್ಲ, ಇನ್ನು 5 ದಿವಸ ಅವಕಾಶ ಕೊಡಿ ಅಷ್ಟೇ ಸಾಕು, ನಾವು ಕಟ್ಕೊಡ್ತೀನಿ ಅಂತ ಹೇಳಿದಕ್ಕೂ ತಿರಸ್ಕಾರ ಮಾಡಿ ಎತ್ಕೊಂಡು.
ಇವಾಗ ಏನು ಸೀಜ್ ಮಾಡೋರಲ್ವಾ, ಎಷ್ಟು ಕೊಡ್ಬೇಕು ಅಂದ್ಬಿಟ್ಟು ಇವರು ಸೀಜ್
ಅದೇ 64,000ಕ್ಕೆ ಸೀಜ್ ಆಗಿದ್ದದ್ದು. ಆ ಪಾರ್ಟಿ ಏನು ಮಾಡ್ದ, ಇಲ್ಲ ಇಲ್ಲ ರನ್ನಿಂಗು ಇನ್ಸ್ಟಾಲ್ಮೆಂಟ್ ರನ್ನಿಂಗ್ ಇದೆಯಲ್ಲ ಅದನ್ನು ಕಟ್ಟಿದ್ರೆ ನಿಮ್ಗೆ ಗಾಡಿ ಬಿಡ್ತೀವಿ, ಇಲ್ಲಿ ಬಿಡಲ್ಲ ಅಂದರು. ಅದಕ್ಕೋಸ್ಕರ ನಾನು ಇವ್ರನ್ನೆಲ್ಲ ಕರ್ಕೊಂಡು ಬಂದೆ, ರೈತ ಸಂಘದವ್ರನ್ನ ಕರ್ಕೊಂಡು ಬಂದು ನನಗೆ ತೊಂದರೆ ಕೊಡ್ತಾವ್ರೆ ಅಂತೇಳಿ ಇವರೆಲ್ಲರನ್ನೂ ಕರ್ಕೊಂಡು ಬಂದು ನಾನು ಇದು ಮಾಡಬೇಕಾದ್ರೆ ಇದೇ ಕಾರಣ. ರನ್ನಿಂಗ್ ಅದೇ ಕಟ್ಬಿಟ್ಟು ಹೋಗಿದ್ದೀರೆ, ಕಟ್ಬಿಟ್ಟು ಗಾಡಿ ತಗೊಂಡು ಹೋಗ್ತಾ ಇದ್ರು. EMI ಇದು ರನ್ನಿಂಗ್ ಇರುವಂಥ EMIನೂ ಕಟ್ಟಲೇಬೇಕು, ಕಟ್ಟರೆ ನಿಮ್ಗೆ ಗಾಡಿ ಕೊಡಲ್ಲ ಅಂದರು. ಅದಕ್ಕೋಸ್ಕರ ನಾನು ಇದು ಮಾಡಿದೆ. ದೇವೇಗೌಡ.